ನಟಿ ಆಗ್ಬೇಕು ಅಂತ ಅನ್ಕೊಳ್ದೆ ಇರುವಾಗ ಅವಕಾಶಗಳು ಬಂದಾಗ ಆ ಮೂಮೆಂಟ್ did you confused? ಆ ಮೂಮೆಂಟ್ ನಿಮ್ಗೆ ಕನ್ಫ್ಯೂಸ್ಡ್ ಮಾಡಿಸ್ತಾ ಹೇಗೆ?
ಹಾಂ, ಖಂಡಿತ ಆಯಿತು. ಯಾಕಾಯ್ತಂದರೆ ಅದೇ ನನ್ನ ಒಂದು ಏನು ಕಪ್ ಆಫ್ ಟೀ ಅನ್ನೋದೇನಿರಲಿಲ್ಲ ನನ್ನ ತಲೆಯಲ್ಲಲ್ವಾ.
Yes yes.
ಯಾ ಇದು ಬೇಕಾ ನನಗೆ, ಇದಿರಲಿಲ್ವಲ್ಲ, I thought ನಂಗೆ ಆ್ಯಕ್ಟಿಂಗ್ ಮಾಡಬೇಕು ಅನ್ನೋ ಅಂಥದ್ದು, ಆ್ಯಕ್ಟ್ರೆಸ್ ಆಗಬೇಕು ಅನ್ನೋ ಅಂಥದ್ದು ಇಲ್ವಲ್ಲ, ಬೇಕಾ ತಗೊಳ್ಳ ಬೇಡವಾ ಅನ್ನೋ ಕನ್ಫ್ಯೂಷನ್ ಇತ್ತು.
ಹ್ಮ್. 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 ಹ್ಮ್, ಹ್ಮ್.
ಬಟ್ ಓಕೆ ನೋಡೋಣ, ಓಕೆ ಅಷ್ಟು ಕೇಳ್ತಿದ್ದಾರೆ, ಓಕೆ
ಯಾ. ಒಂದು ಎಕ್ಸ್‌ಪೆರಿಮೆಂಟ್ ಅಂತ ಚೂಸ್ ಮಾಡಿದ್ದು.
ಹ್ಞೂ ಹ್ಞೂ ಅಷ್ಟೇ. ನಾನು ನಾನು ಸೆಲೆಕ್ಟ್ ಆಗ್ತೀನಿ ಅನ್ನೋ ಐಡಿಯಾನೂ ಇರಲಿಲ್ಲ.
ಹಾ.
ಸುಮ್ಮನೆ ಹೋದೆ ರ್ಯಾಂಡಮ್ ಆಗಿ. ಆಮೇಲೆ ನಾಟಕಗಳೆಲ್ಲ ಮಾಡ್ತಿದ್ನಲ್ಲ, ನನಗೇನು ನಟನೆ ಅನ್ನೋದು ಹೊಸತೇನಲ್ಲ.
ಹ್ಮ್, ಹ್ಮ್, ಹ್ಮ್. ಹ್ಮ್.
ನಾಟಕಗಳು ಮಾಡೋದ್ರಿಂದ ನಿಮಗೆ ಏನು ಕೊಟ್ಟು ಕ್ಯಾಮ್ರಾ ಮುಂದೆ ಬಂದಾಗ ಏನು ಭಯ ಅನ್ನೋಂಥದ್ದೇನಾಗಲ್ಲ.
ಹೌದು, ಹೌದು.
ಮಾಡಿದೆ, ಬಟ್ ಸೆಲೆಕ್ಟ್ ಆಗ್ತೀನಿ ಅಂತ ಗೊತ್ತಿರಲಿಲ್ಲ ಅಷ್ಟೇ.
<laughs> ಯೆಸ್.
ಅಚಾನಕ್ ದೇವರ ಇಚ್ಛೆ ಅನ್ಸುತ್ತೆ.
ಸೊ ಅಲ್ಲಿ ಸ್ಟಾರ್ಟ್ ಮಾಡಿದ್ದು ಅಮೂಲ್ಯ ಗೌಡ ಅವರು ಮಲ್ಟಿಪಲ್ ಟಾಸ್ಕ್‌ನ ಶುರು ಮಾಡ್ಕೊಂಡಿದ್ದು ಆ ಮೂಮೆಂಟ್ ಇದ್ರಲ್ಲಿ.
ಹ್ಞೂ ಹೌದು.
ಸೊ ಈ ಕಡೆ ಮಾಡ್ಲಿಂಗ್, ಹೋರ್ಡಿಂಗ್ಸ್, ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ವರ್ಕ್ ಮಾಡ್ತಾ ಇದ್ರಿ, ಬ್ಯುಸಿ ಆಗಿದ್ರಿ.
ಹ್ಞೂ ಹೌದು
ಅಟ್ the same time ಇಲ್ಲಿ ನಟಿ ಆಗೋದಕ್ಕೆ ಶುರು ಮಾಡಿದ್ರಿ. ಅಗ್ನಿಸಾಕ್ಷಿ, ನನ್ನರಸಿ ರಾಧೆ ಎರಡೂ ಧಾರಾವಾಹಿಲಿ ಒಳ್ಳೆ ಫೇಮ್ ಸಿಗುತ್ತೆ. ಸೊ I think ಅಲ್ಲಿಂದ ಒಂದು ಕಂಪ್ಲೀಟ್ ಜರ್ನಿ ಸ್ಟಾರ್ಟ್ ಆಗುತ್ತೆ ನಿಮಗೆ.
ಹೌದು. ಹ್ಞೂ
ಸೊ ಆ ಒಂದು ಎರಡು ಧಾರಾವಾಹಿ ನಿಮ್ಗೆ ಏನು ಕೊಡ್ತು ನಿಮ್ಮ ಲೈಫಲ್ಲಿ? ಒಂದು ಟರ್ನಿಂಗ್ ಪ್ರಾ ಪಾಯಿಂಟ್ ಅಥವಾ ಒಂದು ಕ- ಒಂದು ಕ್ರಾಸ್ ಕೊಡ್ತಾ ಒಂದು ಹಿಂಗೇ ಇದ್ದಿದ್ದ ದಾರಿನಲ್ಲಿ?
ನನಗೆ ಆ್ಯಕ್ಚುಲಿ ನಾನು ಒಂದು ಸೀರಿಯಲ್ ಮಾಡಿದ್ದೆ ಹೀರೋಯಿನ್ ಆಗಿ, ಸೆಕೆಂಡ್ ಹೀರೋಯಿನ್ ಆಗಿ, ಅಪರಂಜಿ ಅಂತ, ಕಲರ್ಸ್ ಸೂಪರಲ್ಲಿ.
ಹ್ಮ್. ವಾವ್! ಆ! ಆ, ಹಾ, ಹಾ.
ಅದ್ರ ಅದರಲ್ಲಿ ನನ್ನ ಪಾತ್ರನ ನೋಡಿ ಅಗ್ನಿಸಾಕ್ಷಿ ಕರೆದಿದ್ದು. ಅದ್ರಲ್ಲಿ ಆ್ಯಕ್ಚುಲಿ ನಾನು ವಿಲನ್ ಶೇಡ್ ಮಾಡಿದ್ದಿದ್ದು, ನಾನು ಸೆಕೆಂಡ್ ಲೀಡಾಗಿ ಮಾಡಿದ್ದಂಥ ಧಾರಾವಾಹಿಲಿ.
ಓಕೆ. ಹ್ಮ್, ಹ್ಮ್.
ಆದರೆ ಇದರಲ್ಲಿ ಆಪೋಸಿಟ್ ಕೊಡೋಣ, I think ಬಹುಶಃ ಅವ್ರಿಗೆ ಅನ್ಸ ಅನ್ಸ್ತು ಅನ್ಸುತ್ತೆ ನೆಗೆಟಿವ್ ಒಳಗೆ ಸೂಟ್ ಆಗ್ತಿಲ್ಲ ಅಂತ ಯಾರಿದ್ರು ಅವ್ರಿಗೆ.
ಓಕೆ, ಓಕೆ. ಹಾ.
ಸೊ ಇದಕ್ಕೆ ಕರೆದ್ರು ನನ್ನ ಅಗ್ನಿಸಾಕ್ಷಿಗೆ. ಸೊ ಅಗ್ನಿ ಚಾನಲ್ ಕರೆದ್ರು, ಹೋದೆ. Harris sir, I still remember, ಅವರು ರೈಟರ್ ಆಗಿದ್ರು ಅಗ್ನಿಸಾಕ್ಷಿಗೆ.
ಸೂಪರ್. ಯಾಹ್!
ಓಕೆ ಅದೇ ವನಿತಾ ವಾಸು ಅವ್ರ ಮಗಳ ಪಾತ್ರ, ನಿಮ್ಗೆ ಗೊತ್ತು, ಘಟಾನುಘಟಿಗಳಿದ್ರು ಕಲಾವಿದ್ರು ಅಗ್ನಿಸಾಕ್ಷಿಲಿ.
ಹಾ. ಹ್ಮ್. ಹೌದು, ಹೌದು.
ಮುಖ್ಯಮಂತ್ರಿ ಚಂದ್ರು ಇರ್ಬೋದು, ವನಿತಾ ವಾಸು, ಈಗ ವೈಷ್ಣವಿ, ಸುಕೃತ, ರಾಜೇಶ್, ಅಪ್ಪ ಹೆಸರುಗಳು ಹೇಳ್ತಾ ಹೋದ್ರೆ ತುಂಬ ತುಂಬಾನೇ ಇನ್ನೂ ಮುಗಿಯೋದೇ ಇಲ್ಲ.
ಹ್ಮ್. ಖಂಡಿತ. ಆ!
ಸಿತಾರ ಅವರು. ನನಗೆ ತುಂಬ ಖುಷಿಯಾಗಿದ್ದು ವನಿತಾ ವಾಸು ಅವ್ರ ಸಿನಿಮಾಗಳೆಲ್ಲ ನೋಡ್ ನೋಡ್ಕೊಂಡೇ ಅಲ್ವಾ ನಾವೆಲ್ಲ ಬೆಳೆದಿದ್ದು, ಎಲ್ಲಿ ಎಂಥ ಒಳ್ಳೊಳ್ಳೆ ಸಿನಿಮಾಗಳು ಮಾಡಿದ್ದಾರೆ ಅವರು.
ಹ್ಮ್. ಹ್ಮ್, ಹ್ಮ್, ಹ್ಮ್.
ಅವರ ಮಗಳ ಪಾತ್ರ ಸಿಕ್ಕಿದ್ದು. ಬಟ್ ಭ ಇನಿಷಿಯಲಿ ಭಯ ಆಗ್ತಿತ್ತು ನನಗೆ ಅವರೊಟ್ಟಿಗೆ, ನಂದು ಅವ್ರದ್ದು ಸಪ್ರೇಟ್ ಸೀಕ್ವೆನ್ಸ್ ಬಂದಾಗ, ಸೀನ್ಸ್ ಬಂದಾಗ, ಅಪ್ಪ ಇವರು ದೊಡ್ಡ ಆರ್ಟಿಸ್ಟು, ಇವ್ರ ಮುಂದೆ ನಾನು ಸೈಕಲ್ ಹೊಡಿಯಂಗಿಲ್ಲ.
ಹ್ಮ್, ಹ್ಮ್.
ನಾನು ಕೇಳ್ಕೊತಿದ್ದೆ ಲಿಟ್ರಲಿ, ಆಂಜನೇಯ ದಯವಿಟ್ಟು ಸೈಕಲ್ ಹೊಡಿದವ್ರಾಗ ನೋಡ್ಕೊಳಪ್ಪ ಅಂತ.
ಓಕೆ, ಓಕೆ.
ನನಗೆ ಏನು ಗೊತ್ತಾ, ನನಗೆ ಶುರು ಆಗೋವರೆಗೂ ಒಂಥರ ಅಂದರೆ ಸ್ಟಾರ್ಟಿಂಗ್ ಟ್ರಬಲ್ದಲ್ಲಿ ಚಿಕ್ಕದಾಗಿ ಶುರು ಆದ್ಮೇಲೆ ಮಾಡ್ಕೊಂಡು ಹೋಗ್ಬಿಡ್ತೀನಿ.
ಅದೆಲ್ರಿಗೂ ಹೌದೌದೌದೌದೌದು.
ಆಮೇಲೆ ಹೊಸಬ್ರು ಅಂತ ಆದಾಗ ಫಸ್ಟ್ ಟೈಮ್ ಅವರೊಟ್ಟಿಗೆ ನಾನು ಮಾಡ್ತಿರೋದಲ್ಲ, ಫಸ್ಟ್ ಸೀನ್ ಅದು ಆ್ಯಕ್ಚುಲಿ ಹೆಂಗಿದೆ ಅಂದರೆ ಅಮ್ಮಂಗೆ ಬೈಯೋ ಥರದ್ದು ಪಾತ್ರ.
ಹ್ಮ್. ಹ್ಮ್.
ಅಂದರೆ ಅದರಲ್ಲಿ ಯಾಕಂದರೆ ಅಮ್ಮ ಸ್ವಲ್ಪ ವಿಲನಿಶ್ ಥರ ಇರ್ತಾರೆ, ಮಗಳು ತುಂಬ ಸಾಫ್ಟು.
ಹ್ಮ್. ಹ್ಮ್.
ನಾನು ಫುಲ್ ವೈಷ್ಣವಿಗೆ ಸಪೋರ್ಟ್, ಸನ್ನಿಧಿ ಕ್ಯಾರೆಕ್ಟರ್ಗೆ ಸಪೋರ್ಟ್ ಮಾಡ್ತಿರ್ತೀನಿ, ಆ ಥರ ಇರುತ್ತೆ.
ಸಪೋರ್ಟ್.
ಹಾಗಾಗಿ ಅಮ್ಮಂಗೆ ಬೈಯೋದು ಆ ಥರ ಏನೋ ಇರುತ್ತೆ ಅದು.
ಹ್ಮ್.
ಅಯ್ಯಪ್ಪ ಹೆಂಗೆ ಬೈಯೋದು ಇವ್ರಿಗೆ ಅಂತ ನಾನು ಪಾಪ. ಆದ್ರೆ ಅವ್ರು ಎಷ್ಟು ಕೈಂಡ್ ಅಂದರೆ ತುಂಬ ಸಾಥ್ ಕೊಟ್ಟರು, ಹೇಳ್ಕೊಟ್ರು, ಮಾಡು ಅಮೂಲ್ಯ, ಆರಾಮಾಗಿ ಹೇಳು, ನೀನು ಮಾಡು ಅಂತ.
ಹ್ಮ್.
ಲಿಟ್ರಲಿ ಹೋಗ್ತಾ ಹೋಗ್ತಾ ಒಂದ್ಸಲ ಮನೆಗೆ ಹೋಗುವಾಗ ಒಂದು ಒಂದೇ ಕ್ಯಾಬಲ್ಲಿ ಹೋದ್ವಿ. ಆವಾಗ ಶಂಕರ್ ನಾಗ್ ಸರ್ ಬಗ್ಗೆ ಎಲ್ಲ ಅವ್ರು ಹೇಳ್ತಾ ಇದ್ರು. ಅವ್ರು ಒಟ್ಟಿಗೆ ಆ್ಯಕ್ಟ್ ಅಂದರೆ ಅವ್ರ ಡೈರೆಕ್ಷನಲ್ಲಿ ಮಾಡಿದ್ದಾರೆ ಆ್ಯಂಡ್ ಆ್ಯಕ್ಟಿಂಗ್ ಕೂಡ ಮಾಡಿದಾರಲ್ಲ ಶಂಕರ್ ನಾಗ್ ಸರ್ ಒಟ್ಟಿಗೆ, ಆ ಎಕ್ಸ್ಪೀರಿಯನ್ಸ್ ಎಲ್ಲ ಹೇಳ್ತಾ ಹೋದರು.
ಹ್ಮ್. ಹ್ಮ್, ಹ್ಮ್.
ಅವಾಗ ಒಂದು ಕಂಫರ್ಟ್ ಝೋನ್ ನನಗೆ ಫೀಲ್ ಆಯಿತು ವನಿತಾ ಅಮ್ಮ ಒಟ್ಟಿಗೆ.
ಕ್ರಿಯೇಟ್ ಆಗೋಗುತ್ತೆ.
ಚೆನ್ನಾಗಿತ್ತು ಓವರ್ ಆಲ್. ನಾವು ಹೆಂಗಿರ್ತಿದ್ವಿ ಗೊತ್ತಾ, ಒಂದು ಫ್ಯಾಮಿಲಿ ಥರ ಇರ್ತಿದ್ವಿ.
ಹ್ಮ್. Wow! Wow!
ಅಂದರೆ ಫುಲ್ ಎಲ್ಲರೂ ಅಷ್ಟು ಜನ ಆರ್ಟಿಸ್ಟ್ ಅಲ್ವಾ, ಪ್ರತಿಯೊಬ್ಬರು ಇರೋರು. ಇವ್ರು ಇಂಥವ್ರು ಮಿಸ್ಸು ಒಂದು ಸೀನಲ್ಲಿ ಅಂತ ಇಲ್ಲ, ಪ್ರತಿಯೊಬ್ಬರು ಇರೋರು.
Hmm. Hmm.
ಹೆಂಗಿರ್ತಿತ್ತು ಅಂದರೆ ಎಲ್ರದೂ ಕ್ಲೋಸಪ್ ಮತ್ತು ಕ್ಲೋಸಪ್ ತಗೊಳ್ಳೋ ಅಷ್ಟೊತ್ತಿಗೆ ರಾತ್ರಿನೇ ಆಗೋಗ್ತಿತ್ತು.
Yes, yes.
ಆ ಥರ ಅಷ್ಟು ಜನ ಇರ್ತಿದ್ವಿ ನಾವು, ಪ್ರತಿಯೊಬ್ಬರು ಕ್ಲೋಸಪ್ ತಗೋಬೇಕಲ್ಲ.
Yes, yes.
It was really really ನನ್ನ ಕೆರಿಯರಲ್ಲಿ ಅಗ್ನಿಸಾಕ್ಷಿ ಒಂಥರ ಕೇಕ್ ಮೇಲೆ ಚೆರಿ ಇಟ್ಟಂಗೆ.
Wow! So ನಂತರದಲ್ಲಿ ನನ್ನರಸಿ ರಾಧೆ, I I think ಅಲ್ಲಿ Amoolya Gowda ಒಂದು ಟಾಪ್ ನಾಚ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು.
<laughs> ಹೌದು.
ಒಂದೊಳ್ಳೆ ಫೇಮ್ ಫೇಮ್ ಅಂದ್ರೆ ನನ್ನರಸಿ ರಾ ನೀವು ನನ್ನರಸಿ ರಾಧೆನಲ್ಲಿ ಮಾಡಿದ್ದೀರಾ ಅಂತ ಈಗಲೂ ಕೇಳ್ತಾರೆ ಅಂತ ಅನ್ಸುತ್ತೆ ನಿಮ್ಗೆ.
ಹ್ಞೂ
ಅಂದ್ರೆ ಆ ಕ್ಯಾರೆಕ್ಟರ್ ಅಷ್ಟು ರಿಜಿಸ್ಟರ್ ಆಗೋಯ್ತು ತಲೆನಲ್ಲಿ.
ಹೌದು ಹೌದು. ಹ್ಞೂ
ಆ, ಸೊ ಅದ್ರ ಬಗ್ಗೆ ಹೇಳೋದಾದ್ರೆ.
ಅಶ್ವಿನಿ ಈಗಲೂ ಅಷ್ಟೇ, ನಾನು ಅಶ್ವಿನಿ ಅಂತಾನೆ ಕರೀತಾರೆ ಎಲ್ಲಿ ಹೋದ್ರು.
ಯಾಹ್!
ನೀವು ಅಶ್ವಿನಿ ಕ್ಯಾರೆಕ್ಟರ್ ಮಾಡಿದ್ರಿ ಅಲ್ಲ ಅಂತಾರೆ ಕೆಲವರು. ಇನ್ನು ಕೆಲವರು ಅಗಸ್ತ್ಯ ತಂಗಿ ಅಲ್ವಾ ಅಂತಾರೆ, ಇನ್ನು ಕೆಲವರು ಇಂಚರ ನಾದ್ನಿ ಅಲ್ವಾ ಅಂತಾರೆ. ಅವರವರ ಅಭಿಪ್ರಾಯಕ್ಕೆ ತಕ್ಕಂಗೆ ಹೇಳ್ತಾರೆ.
ಹ್ಮ್, ಹ್ಮ್.
ಬಟ್ ಅಶ್ವಿನಿ ಅನ್ನೋ ಹೆಸರು ತುಂಬ ಕೇಳ್ಪಟ್ಟೆ ನಾನು. ಆ್ಯಕ್ಚುಲಿ ಅನ್ಕೋತಿದ್ದೆ, ಅಯ್ಯೋ ಅಮೂಲ್ಯ ಅಂತಾನೆ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಶ್ವಿನಿ ಬದಲು ಅಂತ.
<chuckles>
ಯಾಕಂದ್ರೆ ಆ ಕ್ಯಾರೆಕ್ಟರ್ ತುಂಬ ಚೆನ್ನಾಗಿ ರಿಜಿಸ್ಟರ್ ಆಯ್ತಲ್ವಾ.
ಓಕೆ.
ಆಮೇಲೆ ತುಂಬ ತ್ರೀ ಫೋರ್ ಶೇಡ್ಸ್ ಇತ್ತು ನನಗೆ ಅಲ್ಲಿ ಪರ್ಫಾರ್ಮ್ ಮಾಡೋದಕ್ಕೆ, ತ್ರೀ ಫೋರ್ ಶೇಡ್ಸ್ ಇತ್ತು.
ಪರ್ಫಾರ್ಮ್ ಮಾಡಕ್ಕೆ.
ಆಮೇಲೆ ಅದು ಒಳಗಡೆ ನನ್ನೊಳಗಡೆ ಒಂದು ಕಲಾವಿದೆ ಇದ್ದಾಳೆ ಅನ್ನೋದು ಗೊತ್ತಾಗಿದೆ ನನಗೆ ನನ್ನರಸಿ ರಾಧೆ ಸೀರಿಯಲ್ ಮೂಲಕ.
ನನ್ನರಸಿ ರಾಧೆ. ಹ್ಮ್.
ಅಲ್ಲಿವರೆಗೂ ನಾನು ಹೌದಾ ಓಕೆ ಅನ್ ಅನ್ನೋ ಥರನೇ ಇರ್ತಿತ್ತು ಅಷ್ಟೇ. ಅಂದರೆ ನ್ಯಾಚುರಲ್ ಆಗಿ ಏನು ಬೇಕೋ ಅಷ್ಟೇ ನಟಿಸ್ತಾ ಇದ್ದಿದ್ದು.
ಹ್ಮ್, ಹ್ಮ್.
ಬಟ್ ಅದರಲ್ಲೇ ನನಗೆ ಗೊತ್ತಾಗಿದ್ದು ಈ ಥರದ್ದೆಲ್ಲ ಇರುತ್ತೆ. ಅಂದರೆ ಒಂದು ಆ್ಯಕ್ಟ್ರೆಸ್ ಆಗಬೇಕು ಅಂತ ಅಂದೋರ್ಗೆ ಅದು ಪರಕಾಯ ಪ್ರವೇಶ ಅನ್ನೋಂಥದ್ದು ತುಂಬ ಮುಖ್ಯ ಅನ್ನೋದು ನನಗೆ ಆ ಒಂದು ಧಾರಾವಾಹಿಯಿಂದನೇ ಗೊತ್ತಾಗಿದ್ದು.
ಹ್ಮ್. ಎಕ್ಸಾಕ್ಟ್ಲಿ. ಮೇ ಬಿ ಅಲ್ಲಿ ನಿಮಗೆ ತುಂಬ ಫ್ರೀಡಮ್ ಸಿಕ್ತು ಅನ್ಸುತ್ತೆ ಪರ್ಫಾರ್ಮ್ ಮಾಡೋದಕ್ಕೆ. Because different shades ಇದ್ದಿದ್ರಿಂದ ಆ ಕ್ಯಾರೆಕ್ಟರ್‌ಗೆ ಬಿಯಾಂಡ್ ಬೌಂಡ್ರೀಸ್ ಮಾಡೋದಕ್ಕೆ ಚಾನ್ಸ್ ಸಿಕ್ತು ಅಂತ ಅನ್ಸುತ್ತೆ.
ಹೌದು. ಹ್ಞೂ
ಸೊ if in case ಯಾವುದೋ ಒಂದು ಪಾಸಿಟಿವ್ ರೋಲ್ ಸಿಕ್ಬಿಟ್ಟಿದ್ರೆ ಅದಷ್ಟೇ ಆ ಕ್ಯಾರೆಕ್ಟರ್‌ಗೆ ತಕ್ಕಂತೆ ಅದೊಂದು ಆಮ್, ಇಷ್ಟೇ ಮಾಡಬೇಕು ಅಂತ ಇರುತ್ತೆ.
ಹ್ಞೂ ಹೌದು.
ಅಷ್ಟೇ ಮಾಡಬೇಕಾಗಿರೋ ಅವಕಾಶಗಳು ಸಿಗುತ್ತೆ.
ಹ್ಞೂ
ಬಟ್ ಈ ಕ್ಯಾರೆಕ್ಟರ್ ನಿಮಗೆ ಬಹಳಷ್ಟು ಪರ್ಫಾರ್ಮ್ ಮಾಡೋದಕ್ಕೆ ಸಿಕ್ತು ಅಂತ.
ಹೌದು, ಖಂಡಿತ ಅದು ಒಪ್ಕೋತೀನಿ ನಾನು. ಯಾಕಂದರೆ ನಿಮ್ಗೆ ಇದ್ರಲ್ಲಿ ಬರೀ ನೆಗೆಟಿವ್ ಅಲ್ಲ, ನೆಗೆಟಿವ್ that innocence, ಅಂದರೆ ಏನೂ ಗೊತ್ತಿಲ್ಲದಿರೋಂಥ ಮುಗ್ಧತೆಯನ್ನು ವ್ಯಕ್ತಪಡಿಸ್ಬೇಕಿತ್ತು.
ಹ್ಮ್.
ಆ ವಿಲನ್ ಶೇಡ್, ಅದೇ ಆ ಕನ್ನಿಂಗ್ ಲುಕ್ ಇರ್ಬೋದು, ಸಡನ್ನಾಗಿ ಇನ್ನೋಸೆಂಟ್ ಆಗುವಂಥದ್ದು, ಸಡನ್ನಾಗಿ ಹೈಪರ್ ಆಗುವಂಥದ್ದು, ಅದು ನಿಮ್ಗೆ ರಪ ರಪ ಚೇಂಜ್ ಮಾಡೋ ಅಂಥದ್ದಿದೆ ಗೊತ್ತಾ?
ಹ್ಮ್ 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 ಹ್ಮ್
That is really ಒಂಥರ ಟಾಸ್ಕ್ ಅದು, ಅಷ್ಟು ಈಸಿ ಅಲ್ಲ ಮಾಡೋವಂಥದ್ದು.
yes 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 yes
but ಅದು ನಾನು ಮಾಡುವಾಗ ಇನಿಷಿಯಲಿ ನನಗೆ ನಾನು ಅತ್ತಿರೋದು ಉಂಟು, ನೀವು ನಂಬ್ತೀರಾ ಅಲ್ವಾ? ಯಾಕಂದರೆ ಕೆಲವೊಂದು ಒಂದು ಸೀನ್ ಮಾಡುವಾಗ ನನಗೆ ಅದು ತೊಗೊಳಕ್ಕೆ ಆಗ್ತಿರ್ಲಿಲ್ಲ.
ಹ್ಮ್ ಹ್ಮ್
ಸಡ್ ಸಡನ್ ಆಗಿ ಬೈಸ್ಕೊಂಡು ಇದೀನಿ ನನ್ನ ಡೈರೆಕ್ಟರ್ ಅಣ್ಣ ಹತ್ರ. ಬಟ್ ಹೋಗ್ತಾ ಹೋಗ್ತಾ ಯಾ ಸರಾಗ ಆಗೋಯ್ತು
ಸೊ ಅಶ್ವಿನಿ ಅನ್ನೋರು ಪರಕಾಯ ಪ್ರವೇಶ ಮಾಡಿದ್ರು ಅಮೂಲ್ಯ ಒಳಗಡೆ.
ಅಷ್ಟೇ. ಹೌದು ಹೌದು, ನಿಜ ನಿಜ. ಯಾಕಂದರೆ ನಾನು ಬೇಸಿಕಲಿ ನಾನು ಫುಲ್ ಟಾಕಿಟಿವ್, ಮಜಾ ಮಾಡ್ಕೊಂಡು ಬಿಂದಾಸ್ ಹಾಗೆ, ಕನ್ನಿಂಗ್ ಎಲ್ಲ ಇಲ್ಲ. I am not at all cunning.
ಹ್ಮ್
ಈಗ ಯಾರ್ದಾರು ಅಲ್ಲಿ ಚಪ್ಪಲ್ ಬಿದ್ದಿದ್ರು ನಾನು ತಗೊಳ್ಳಿ ಅಂತ ಎತ್ಕೊಡೋ ಅಷ್ಟು ಕೈಂಡ್ ಇದೀನಿ ಅಂತ ಅಲ್ಲ, ನಾನು ಅದನ್ನ ಹಾಗೆ ನೋಡ್ತೀನಿ, ಏನಾಗ್ಬಿಡುತ್ತೆ ಅನ್ನೋ ಥರ ಕ್ಯಾರೆಕ್ಟರು. ಅದು ಹಂಗಲ್ಲ, ಕನ್ನಿಂಗ್ ವೆರಿ ಅಂದರೆ ಅದು ಹೆಂಗಂದ್ರೆ ಅದು ವೆರಿ ಕನ್ನಿಂಗ್, ನಾನು ನಂದು ನಮ್ಮ ನಂದಷ್ಟೇ ಅನ್ನೋ ಥರ ಕ್ಯಾರೆಕ್ಟರ್.
ಹ್ಮ್ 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 ಎಸ್ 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 ಸೊ ಅಲ್ಲಿಂದ ಒಂದಷ್ಟು ಪಾತ್ರಗಳು ಸಿಗ್ತಾ ಹೋಗುತ್ತೆ.
ಸೊ ಹಂಗಾಗಿ ಸ್ವಲ್ಪ ಕಷ್ಟ ಆಗಿತ್ತು.
ಸೊ ಸಿಕ್ಕಿರುವಂಥ ಪಾತ್ರ ಜನಕ್ಕೆ ಇಷ್ಟ ಆಗ್ತಾ ಹೋಗುತ್ತೆ. ಸೊ ಅಲ್ಲಿಂದ ಅಮೂಲ್ಯ ಅವರ ಜರ್ನಿ ಒಂಥರ ಅಗೇನ್ ಚೆನ್ನಾಗಿ ಸ್ಟಾರ್ಟ್ ಆಗುತ್ತೆ. ಫೇಮ್ ಸಿಕ್ ಸಿಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೀರಿಯಲ್ ನೋಡ್ತಾ ಇದ್ದಂಥ ಜನಗಳು ನಿಮ್ಮನ್ನ ರೆಕಗ್ನೈಸ್ ಮಾಡೋದಕ್ಕೆ ಸ್ಟಾರ್ಟ್ ಆಗ್ತಾರೆ.